ಹಲೋ, ನಮಸ್ಕಾರ ಎಲ್ಲರಿಗೂ ಎಮ್ ಎಸ್ ಚಾಂಟ್ಗೆ ಸ್ವಾಗತ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಸ್ನೇಹಿತರೆ, ಈಗ ಒಂದು ಸಣ್ಣ ನುಡಿಮುತ್ತು. ಒಳ್ಳೆಯ ಮನಸ್ಸಿನಿಂದ ಮಾಡಿದ ಸಹಾಯ, ಒಳ್ಳೆಯವರ ಜೊತೆ ಮಾಡಿದ ಸ್ನೇಹ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಸ್ನೇಹಿತರೆ, ಹಿಂದಿನ ಕ್ಲಾಸ್ನಲ್ಲಿ ನುಡಿ ಐವತ್ತಾರರವರೆಗೆ ಕಂಪ್ಲೀಟ್ ಆಗಿದೆ. ಇವತ್ತಿನ ಕ್ಲಾಸಿನಲ್ಲಿ ಶ್ರೀ ಲಲಿತಾ ಸಹಸ್ರನಾಮದ ನುಡಿ ಐವತ್ತೇಳರಿಂದ ಅರವತ್ತರವರೆಗೆ ಕಲಿಯೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇದು ಐವತ್ತೇಳನೇ ನುಡಿ. ಒಂದು ಟೂ ಟೈಮ್ಸ್ ನಾ ಪಾರಾಯಣವನ್ನು ಮಾಡ್ತೇನೆ, ನಂತರ ಲೈನ್ಗಳನ್ನು ಹಾಕೊಳ್ಳೋಣ. ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ಸುಂದರಿ. ಇನ್ನೊಂದ್ಸರಿ. ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ಸುಂದರಿ. ಈಗ ಲೈನ್ಗಳನ್ನು ಹಾಕೊಳ್ಳೋಣ. ಮಹೇಶ್ವರ ಮುಂದೆ ಒಂದು ಲೈನ್, ಇಲ್ಲಿ ಹೇದ್ ಮುಂದೆ ದೀರ್ಘ ಶಕ್ಕೆ ವ ಒತ್ತಕ್ಷರ ಮಹೇಶ್ವರ. ಮಹಾಕಲ್ಪ ಮುಂದೆ ಒಂದು ಲೈನ್, ಇಲ್ಲಿ ಲಕ್ಕೆ ಪ ಒತ್ತಕ್ಷರ ಮಹಾಕಲ್ಪ. ಮಹಾ ಮುಂದೆ ಒಂದು ಲೈನ್, ತಾಂಡವ ಮುಂದೆ ಒಂದು ಲೈನ್, ಇಲ್ಲಿ ತಾದ ಮುಂದೆ ಒಂದು ಬಿಂದು ಬಂದಿದೆ, ಅಂ ಪ್ರೊನೌನ್ಸ್ ಮಾಡಬೇಕು, ಅನುಸ್ವಾರ. ತಾಂಡವ ಸಾಕ್ಷಿನಿ ಮುಂದೆ ಒಂದು ಲೈನ್, ಇಲ್ಲಿ ಕೀಕೆ ಶ ಒತ್ತಕ್ಷರ, ನೀದ್ ಮುಂದೆ ದೀರ್ಘ ಸಾಕ್ಷಿನಿ. ಮಹಾ ಮುಂದೆ ಒಂದು ಲೈನ್, ಕಾಮೇಶ ಮುಂದೆ ಒಂದು ಲೈನ್, ಇಲ್ಲಿ ಮೇದ್ ಮುಂದೆ ದೀರ್ಘ ಕಾಮೇಶ ಕಾಮೇಶ. ಮಹಿಷಿ ಮುಂದೆ ಒಂದು ಲೈನ್, ಇಲ್ಲಿ ಶೀದ್ ಮುಂದೆ ದೀರ್ಘ ಮಹಿಷಿ. ಮಹಾ ಮುಂದೆ ಒಂದು ಲೈನ್, ತ್ರಿಪುರ ಮುಂದೆ ಒಂದು ಲೈನ್, ಇಲ್ಲಿ ತೀಕೆ ರ ಒತ್ತಕ್ಷರ ತ್ರಿಪುರ. ಸುಂದರಿ ಮುಂದೆ ಒಂದು ಲೈನ್, ಇಲ್ಲಿ ಸೂದ್ ಮುಂದೆ ಒಂದು ಬಿಂದು ಅನುಸ್ವಾರ, ಅಂ ಪ್ರೊನೌನ್ಸ್ ಮಾಡಬೇಕಿಲ್ಲಿ ಸುಂದರಿ ಸುಂದರಿ, ಇಲ್ಲಿ ರೀದ್ ಮುಂದೆ ದೀರ್ಘ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಮೊದಲು ಒಂದು ಸರಿ ಸ್ಲೋ ಹೇಳ್ತೇನೆ, ಎಲ್ಲಿ ಲೈನ್ಗಳನ್ನು ಹಾಕಿದೆ ಇಲ್ಲ ಅಲ್ಲಿ ಸ್ಟಾಪ್ ಮಾಡಿ ಸ್ಲೋ ಹೇಳ್ತೇನೆ. ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ಸುಂದರಿ. ಇನ್ನೊಂದು ಸರಿ ಹೇಳೋಣ, ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ ನನ್ನ ಜೊತೆಗೆ.
ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ಸುಂದರಿ. ಅರ್ಥ ಆಯಿತು ಅಲ್ಲ? ಈಗ ಈಗ ಐವತ್ತೆಂಟನೆಯ ನುಡಿಯನ್ನು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ಚತುಷ್ಷಷ್ಟ್ಯುಪಚಾರಾಢ್ಯ ಚತುಷ್ಷಷ್ಟಿ ಕಲಾಮಯೀ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಸೇವಿತಾ. ಇನ್ನೊಂದ್ಸರಿ. ಚತುಷ್ಷಷ್ಟ್ಯುಪಚಾರಾಢ್ಯ ಚತುಷ್ಷಷ್ಟಿ ಕಲಾಮಯೀ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಸೇವಿತಾ. ಸ್ನೇಹಿತರೆ, ಐವತ್ತೆಂಟನೇ ನುಡಿ ಸ್ವಲ್ಪ ಕಷ್ಟವಾದ ನುಡಿ ಇದು. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಚತುಷ್ಷಷ್ಟ್ಯು ಮುಂದೆ ಒಂದು ಲೈನ್, ಇಲ್ಲಿ ಶಕ್ಕೆ ಶ ಒತ್ತಕ್ಷರ, ಇಲ್ಲಿ ಶಕ್ಕೆ ಟ ಮತ್ತು ಯ ಒತ್ತಕ್ಷರ. ಚತುಷ್ಷಷ್ಟ್ಯು ಚತುಷ್ಷಷ್ಟ್ಯು ಪಚಾರಾಢ್ಯ ಪಚಾರಾಢ್ಯ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಢಾಕೆ ಯ ಒತ್ತಕ್ಷರ ಪಚಾರಾಢ್ಯ. ಚತುಷ್ಷಷ್ಟಿ ಮುಂದೆ ಒಂದು ಲೈನ್, ಇಲ್ಲಿ ಕೂಡ ಶಕ್ಕೆ ಶ ಒತ್ತಕ್ಷರ, ಇಲ್ಲಿ ಶಕ್ಕೆ ಟ ಒತ್ತಕ್ಷರ. ಚತುಷ್ಷಷ್ಟಿ ಚತುಷ್ಷಷ್ಟಿ ಕಲಾಮಯೀ ಕಲಾಮಯೀ ಮುಂದೆ ಒಂದು ಲೈನ್, ಇಲ್ಲಿ ಯಕ್ಕೆ ದೀರ್ಘ ಇದೆ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡ್ತೇವೆ. ಕಲಾಮಯೀ ಕಲಾಮಯೀ. ಮಹಾ ಮುಂದೆ ಒಂದು ಲೈನ್, ಚತುಷ್ಷಷ್ಟಿ ಮುಂದೆ ಒಂದು ಲೈನ್, ಇಲ್ಲಿ ಶಕ್ಕೆ ಶ ಒತ್ತಕ್ಷರ, ಇಲ್ಲಿ ಶೀಕೆ ಟ ಒತ್ತಕ್ಷರ. ಚತುಷ್ಷಷ್ಟಿ ಚತುಷ್ಷಷ್ಟಿ. ಕೋಟಿ ಮುಂದೆ ಒಂದು ಲೈನ್, ಇಲ್ಲಿ ಕೋದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡ್ತೇವೆ ಕೋಟಿ. ಯೋಗಿನಿ ಮುಂದೆ ಒಂದು ಲೈನ್, ಇಲ್ಲಿ ಯೋದ್ ಮುಂದೆ ದೀರ್ಘ, ನೀದ್ ಮುಂದೆ ದೀರ್ಘ, ಯೋಗಿನಿ. ಘನಸೇವಿತ ಮುಂದೆ ಒಂದು ಲೈನ್. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಮೊದಲು ಒಂದ್ಸರಿ ಲೈನ್ ಎಲ್ಲ ಹಾಕಿದೆ ಅಲ್ಲ, ಅಲ್ಲಿ ಸ್ಲೋ ಆಗಿ ಹೇಳ್ತೇನೆ. ಚತುಷ್ಷಷ್ಟ್ಯುಪಚಾರಾಢ್ಯ ಚತುಷ್ಷಷ್ಟಿ ಕಲಾಮಯೀ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಘನಸೇವಿತ. ಈಗ ಫಾಸ್ಟಾಗಿ ಹೇಳ್ತೇನೆ, ನನ್ನ ಜೊತೆಗೆ ಜಾಯಿನ್ ಆಗಿ. ಚತುಷ್ಷಷ್ಟ್ಯುಪಚಾರಾಢ್ಯ ಚತುಷ್ಷಷ್ಟಿ ಕಲಾಮಯೀ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಘನಸೇವಿತ. ಈಗ ಐವತ್ತೊಂಬತ್ತನೇ ನುಡಿಯನ್ನು ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ.
ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ, ಚಾರು ರೂಪ ಚಾರುಹಾಸ ಚಾರು ಚಂದ್ರಕಲಾಧರ. ಇನ್ನೊಂದ್ಸರಿ. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ, ಚಾರು ರೂಪ ಚಾರುಹಾಸ ಚಾರು ಚಂದ್ರಕಲಾಧರ. ಬನ್ನಿ ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಮನು ಮುಂದೆ ಒಂದು ಲೈನ್, ವಿದ್ಯಾ ಮುಂದೆ ಒಂದು ಲೈನ್, ಇಲ್ಲಿ ದಾಕೆ ಯ ಒತ್ತಕ್ಷರ ವಿದ್ಯಾ, ಚಂದ್ರ ಮುಂದೆ ಒಂದು ಲೈನ್, ವಿದ್ಯಾ ಮುಂದೆ ಒಂದು ಲೈನ್, ಇಲ್ಲಿ ಚದ ಮುಂದೆ ಒಂದು ಬಿಂದು ಅಂ ಪ್ರೊನೌನ್ಸ್ ಮಾಡಬೇಕು ಅನುಸ್ವಾರ. ಇಲ್ಲಿ ದಕ್ಕೆ ರ ಒತ್ತಕ್ಷರ ಚಂದ್ರ ವಿದ್ಯಾ, ಇಲ್ಲಿ ದಾಕೆ ಯ ಒತ್ತಕ್ಷರ ವಿದ್ಯಾ. ಚಂದ್ರಮಂಡಲ ಮಧ್ಯಗ, ಚಂದ್ರ ಮುಂದೆ ಒಂದು ಲೈನ್, ಚದ ಮುಂದೆ ಒಂದು ಬಿಂದು ಅಂ ಪ್ರೊನೌನ್ಸ್ ಮಾಡಬೇಕು, ದಕ್ಕೆ ರ ಒತ್ತಕ್ಷರ ಚಂದ್ರ, ಮಂಡಲ ಮುಂದೆ ಒಂದು ಲೈನ್, ಇಲ್ಲಿ ಕೂಡ ಮದ ಮುಂದೆ ಒಂದು ಬಿಂದು ಒಂದಿದೆ, ಅಂ ಪ್ರೊನೌನ್ಸ್ ಮಾಡಬೇಕು ಅನುಸ್ವಾರ. ಮಂಡಲ ಮಧ್ಯಗ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಧಕ್ಕೆ ಯ ಒತ್ತಕ್ಷರ ಮಧ್ಯಗ. ಚಾರು ರೂಪ ಮುಂದೆ ಒಂದು ಲೈನ್, ಚಾರುಹಾಸ ಮುಂದೆ ಒಂದು ಲೈನ್, ಚಾರು ಮುಂದೆ ಒಂದು ಲೈನ್, ಚಂದ್ರ ಮುಂದೆ ಒಂದು ಲೈನ್, ಇಲ್ಲಿ ಚದ ಮುಂದೆ ಒಂದು ಬಿಂದು, ಇಲ್ಲಿ ದಕ್ಕೆ ರ ಒತ್ತಕ್ಷರ ಚಂದ್ರ, ಕಲಾಧರ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಧ ಕಲಾಧರ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ, ಚಾರು ರೂಪ ಚಾರುಹಾಸ ಚಾರು ಚಂದ್ರಕಲಾಧರ. ಈಗ ನನ್ನ ಜೊತೆಗೆ ಜಾಯಿನ್ ಆಗಿ. ಮನುವಿದ್ಯಾ ಚಂದ್ರವಿದ್ಯಾ ಚಂದ್ರಮಂಡಲ ಮಧ್ಯಗ, ಚಾರು ರೂಪ ಚಾರುಹಾಸ ಚಾರು ಚಂದ್ರಕಲಾಧರ. ಈಗ ಅರವತ್ತನೇ ನುಡಿಯನ್ನು ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ. ಚರಾಚರ ಜಗನ್ನಾಥ ಚಕ್ರರಾಜನಿಕೇತನ, ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ. ಇನ್ನೊಂದ್ಸರಿ ಪಾರಾಯಣವನ್ನು ಮಾಡೋಣ. ಚರಾಚರ ಜಗನ್ನಾಥ ಚಕ್ರರಾಜನಿಕೇತನ, ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ. ಈಗ ಲೈನ್ಗಳನ್ನು ಹಾಕೊಳ್ಳೋಣ.
ಚರಾಚರ ಮುಂದೆ ಒಂದು ಲೈನ್, ಜಗನ್ನಾಥ ಮುಂದೆ ಒಂದು ಲೈನ್. ಇಲ್ಲಿ ನಾಕೆ ನ ಒತ್ತಕ್ಷರ, ಇಲ್ಲಿ ಮಹಾಪ್ರಾಣ ಥ, ಜಗನ್ನಾಥ ಜಗನ್ನಾಥ. ಚಕ್ರರಾಜ ಮುಂದೆ ಒಂದು ಲೈನ್, ಇಲ್ಲಿ ಕಕ್ಕೆ ರ ಒತ್ತಕ್ಷರ, ಚಕ್ರರಾಜ. ನಿಕೇತನ ಮುಂದೆ ಒಂದು ಲೈನ್, ಇಲ್ಲಿ ಕೇದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡ್ತೇವೆ, ನಿಕೇತನ. ಪಾರ್ವತಿ ಮುಂದೆ ಒಂದು ಲೈನ್, ಇಲ್ಲಿ ವಕ್ಕೆ ಅರ್ಕಾವತ್ತು, ಇಲ್ಲಿ ತೀದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡ್ತೇವೆ, ಪಾರ್ವತಿ. ಪದ್ಮನಯನ, ಪದ್ಮ ಮುಂದೆ ಒಂದು ಲೈನ್, ನಯನ ಮುಂದೆ ಒಂದು ಲೈನ್, ಇಲ್ಲಿ ದಕ್ಕೆ ಮ ಒತ್ತಕ್ಷರ, ಪದ್ಮ ನಯನ. ಪದ್ಮರಾಗ ಮುಂದೆ ಒಂದು ಲೈನ್, ಇಲ್ಲಿ ದಕ್ಕೆ ಮ ಒತ್ತಕ್ಷರ, ಪದ್ಮರಾಗ. ಸಮಪ್ರಭಾ ಮುಂದೆ ಒಂದು ಲೈನ್, ಇಲ್ಲಿ ಪಕ್ಕೆ ರ ಒತ್ತಕ್ಷರ, ಮಹಾಪ್ರಾಣ ಭ, ಸಮಪ್ರಭಾ. ಈಗ ಒಂದು ಟೂ ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಒಂದ್ಸರಿ ಎಲ್ಲಿ ಲೈನ್ ಹಾಕಿದ್ದೆ ಇಲ್ಲ ಅಲ್ಲಿ ಸ್ಟಾಪ್ ಮಾಡಿ ಸ್ಲೋ ಹೇಳ್ತೇನೆ. ಚರಾಚರ ಜಗನ್ನಾಥ ಚಕ್ರರಾಜ ನಿಕೇತನ, ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ. ಈಗ ಫಾಸ್ಟಾಗಿ ಹೇಳೋಣ, ನನ್ನ ಜೊತೆಗೆ ಜಾಯಿನ್ ಆಗಿ. ಚರಾಚರ ಜಗನ್ನಾಥ ಚಕ್ರರಾಜನಿಕೇತನ, ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ.